ರಜಾ ದಿನವೂ ಕೂಡ ಸಮೀಕ್ಷೆ ನಡೀತಾ ಇದೆ. ಹೀಗಾಗಿ ವಿರೋಧ ಹೆಚ್ಚಾಗಿದೆ. ನಾಳೆಯೂ ಕೂಡ ಮಲ್ಲೇಶ್ವರಂ ಜಿಬಿಎ ಕಚೇರಿ ಮುಂದೆ ಸೇರೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಮತ್ತೆ ಮನವಿ ಸಲ್ಲಿಕೆ ಮಾಡೋದಕ್ಕೆ ಅಂತ ಸಮೀಕ್ಷೆದಾರರ ನಿರ್ಧಾರ. ಸಮೀಕ್ಷೆಗೆ ಈಗಾಗಲೇ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಕಾರಣ, ಈ ಸಮೀಕ್ಷೆ ಮಾಡೋದಕ್ಕೆ ಗಣತಿದಾರರು ಅಂತ ನೇಮಕ ಮಾಡೋ ಸಂದರ್ಭದಲ್ಲಿ ಅಂಧರು ಅಂತ ನೋಡಿಲ್ಲ, ವಿಕಲಚೇತನರು ಅಂತ ನೋಡಿಲ್ಲ, ಅನಾರೋಗ್ಯ ಸಮಸ್ಯೆ ಇದೆ ಅಂತ ನೋಡಿಲ್ಲ, ಎಲ್ಲಾ ಶಿಕ್ಷಕರನ್ನು ಕೂಡ ಗಣತಿದಾರನಾಗಿ ನೇಮಕ ಮಾಡಲಾಗಿದೆ. ಜೊತೆಗೆ ದಸರಾ ರಜೆ ಸಂದರ್ಭದಲ್ಲಿ ಮನೇಲಿರ್ಬೇಕು ಅನ್ಕೊಂಡಿದ್ರು, ಹಂಗಿದ್ರು ಆ ರಜೆಯನ್ನ ಎಂಜಾಯ್ ಮಾಡೋದಕ್ಕಾಗ್ಲಿಲ್ಲ, ಸಮೀಕ್ಷೆಗಿಳಿದಿದ್ದಾರೆ. ಇನ್ ಭಾನುವಾರ ಕೂಡ ಸಮೀಕ್ಷೆ ಮಾಡ್ಬೇಕು ಅಂದ್ರೆ ಹೆಂಗೆ? ಮನೇಲಿ ಅಟ್ಲೀಸ್ಟ್ ವಾರಕ್ಕೆ ಒಂದಿನಾನು ಇರೋದ್ ಬೇಡ್ವಾ ಅನ್ನೋದು ಗಣತಿದಾರರ ಪ್ರಶ್ನೆ. ನಿನ್ನೆ ಮೊದಲ ದಿನ ಸಮೀಕ್ಷೆಗೆ ಅನೇಕರು ಬಾಯ್ಕಟ್ ಅನ್ನ ಮಾಡಿದ್ರು. ಇವತ್ತು ಕೂಡ ಭಾಗಿಯಾಗಿಲ್ಲ ಅಂತ ಸಮೀಕ್ಷೆದಾರರು ಪಟ್ಟನ್ನ ಹಿಡಿದಿದ್ದಾರೆ. ಈ ಗೊಂದಲದ ಮಧ್ಯೆನೆ ನಿನ್ನೆ ಕೆಲವು ಕಡೆ ಸಮೀಕ್ಷೆ ಕೂಡ ನಡೆದಿದೆ. ಬೆಂಗಳೂರಲ್ಲಿ ಸಮೀಕ್ಷೆ ಯಾಕೆ ವಿಳಂಬ ಆಗ್ತಾ ಇದೆ? ಈಗಾಗಲೇ 3 ದಿನ ಲೇಟ್ ಆಗಿ ಸಮೀಕ್ಷೆಯನ್ನ ಬೆಂಗಳೂರು ಭಾಗದಲ್ಲಿ ಶುರು ಮಾಡಿದ್ರು. ನಿನ್ನೆ ನೋಡಿ 22,141 ಮನೆಗಳು ಮಾತ್ರ ಸಮೀಕ್ಷೆ ಆಗಿದೆ. ಒಬ್ಬ ಗಣತಿದಾರನಿಗೆ ಒಂದು ದಿನಕ್ಕೆ 200 ಮನೆಗಳನ್ನ ಟಾರ್ಗೆಟ್ ಕೊಡಲಾಗಿದೆ. ಅವ್ರು ಟಾರ್ಗೆಟ್ ರೀಚ್ ಮಾಡಲೇಬೇಕು ಅಂತ ಅತ್ಯಂತ ಕಷ್ಟದಲ್ಲಿ ಸಮೀಕ್ಷಾದಾರರಿಂದ ಸಮೀಕ್ಷೆ ನಡೀತಾ ಇದೆ. UHID ಅಲ್ಲಿ ಲೊಕೇಶನ್ ಹುಡುಕೋದು ಕೂಡ ಸವಾಲಾಗ್ಬಿಟ್ಟಿದೆ. ಲೊಕೇಶನ್ ಸರಿಯಾಗಿ ತೋರಿಸದೆ ಸುತ್ತಾಡ್ತಾ ಇದ್ದಾರೆ. ಕೆಲವು ಗ್ರಾಮೀಣ ಪ್ರದೇಶದಲ್ಲಂತೂ ಮರ ಹತ್ತಿ ಕೂತ್ಕೊಂಡಿದ್ದಾರೆ, ಸರ್ವರ್ ಪ್ರಾಬ್ಲಮ್ ಅಂತ. ನಿಗದಿತ ಅವಧಿಯೊಳಗೆ ಮನೆಗಳಿಗೆ ರೀಚ್ ಆಗೋದು ಕೂಡ ಕಷ್ಟ ಆಗಿದೆ. ಇನ್ನು ಕೆಲವು ಮನೆಗಳಲ್ಲಿ ಜನರೇ ಇರೋದಿಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ. ಗಂಡ ಹೆಂಡತಿ ಇಬ್ರು ವರ್ಕಿಂಗ್ ಇರೋದ್ರಿಂದ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಬಾಗಿಲು ಕ್ಲೋಸ್ ಆಗಿರುತ್ತೆ. ಅಲ್ಲಿ ಗಣತಿ ಮಾಡ್ಬೇಕಾ ಮಾಡ್ಬಾರ್ದಾ ಹೆಂಗ್ ಮಾಹಿತಿ ಪಡ್ಕೊಳ್ಬೇಕು? ಇನ್ನು ಆ್ಯಪ್ ಕೂಡ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಆಗಾಗ ಕೈ ಕೊಡ್ತಾನೆ ಇರುತ್ತೆ, ಸರ್ವರ್ ಪ್ರಾಬ್ಲಮ್ಮು. ಮೊಬೈಲ್ ಹ್ಯಾಂಗ್ ಆಗಿ 60 ಪ್ರಶ್ನೆ ಕೇಳೋದು ಕಷ್ಟ ಆಗಿತ್ತು. 60 ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ತಾಳ್ಮೆ ಕೂಡ ಜನರಲ್ಲಿ ಇರೋದಿಲ್ಲ. DK Shivakumar ಅವರೇ ಹೇಳ್ಬಿಟ್ಟಿದ್ದಾರೆ, 60 ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗಲ್ಲ, ನಾನು ಕೂಡ ಕೆಲ ಪ್ರಶ್ನೆಗಳಿಗಷ್ಟೇ ಉತ್ತರ ಕೊಟ್ಟೆ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲ ಅಂತಾನೆ ಹೇಳ್ದೆ ಅಂತ. ಹೀಗಾಗಿ 5 ಪಾಲಿಕೆಗಳಲ್ಲಿ ಒಟ್ಟು 22,141 ಮನೆ ಮಾತ್ರ ಸಮೀಕ್ಷೆ ಆಗಿರೋದು. ಒಂದು ಜನರಿಗೆ 60 ಪ್ರಶ್ನೆಗಳನ್ನ ಕೇಳಿಸ್ಕೊಂಡು ಉತ್ತರ ಕೊಡುವಂತ ವ್ಯವಧಾನ ಇಲ್ಲ. ಮತ್ತೊಂದು ಆ್ಯಪ್ ಆದ್ರೂ ಸರಿಯಾಗಿ ವರ್ಕ್ ಆಗುತ್ತಾ? ಅವ್ರು ಹೋಗಿರ್ತಾರೆ, ಆ ಸಮೀಕ್ಷೆನ ಮಾಡ್ತಾ ಇರ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಆ್ಯಪ್ ಕೈ ಕೊಡುತ್ತೆ, ಮೊಬೈಲ್ ಹ್ಯಾಂಗ್ ಆಗುತ್ತೆ. ಮತ್ತೆ ಗಣತಿದಾರರು ಅಂತ ನೇಮಕಗೊಂಡವ್ರ ಬಗ್ಗೆ ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ. ಶಿಕ್ಷಕರು ಅಂದ್ ಮಾತ್ರಕ್ಕೆ ವರ್ಷವಿಡೀ ದುಡಿಬೇಕಾ? ಅವ್ರಿಗೂ ಕೂಡ ರಜೆ ದಿನಗಳು ಬೇಕಲ್ವಾ ಅಂತ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಈ ಗಣತಿ ಶುರುವಾಗೋದಕ್ಕೂ ಮುಂಚೆನೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಕಾರಣ 16 ದಿನದಲ್ಲಿ ಸಮೀಕ್ಷೆ ಆಗಲ್ಲ ಅಂತ. ಅದ್ರ ಮಧ್ಯದಲ್ಲಿ ಶಿಕ್ಷಕರಿಗೆ ಒಂದಷ್ಟು ಸಮಸ್ಯೆಗಳು ಎದುರಾಗಿದೆ, ರಜಾ ದಿನದಲ್ಲೂ ಸಮೀಕ್ಷೆ ಮಾಡ್ಬೇಕಾ ಅನ್ನುವಂಥದ್ದು. ಮತ್ತೆ ಗಣತಿ ಮಾಡೋದಕ್ಕೆ ಹೋದಾಗ ಜನರು ಕೂಡ 60 ಪ್ರಶ್ನೆಗಳನ್ನ ಕೇಳಿಸ್ಕೊಂಡು ಉತ್ತರ ಕೊಡುವಂತ ವ್ಯವಧಾನ ಅವರಲ್ಲಿ ಇಲ್ಲ. ಹೇಗ್ ನಡೀತಾ ಇದೆ ಸಮೀಕ್ಷೆ? ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ಕೂಡ ನಡೀತಾ ಇದೆ, ಏನಾಗಬಹುದು ಮುಂದೆ ಅಂತ?
ಟೂ ಮಚ್ ಅನ್ನುವಂತಹ ಒಂದು ಅಸಮಾಧಾನವನ್ನ ಸ್ವತಃ DCM DK Shivakumar ಅವರು ಹೇಳಿದ್ರು. ಅವರ ವೈಯಕ್ತಿಕ ವಿಚಾರ, ಯಾರು ಬರ್ತಾರೆ ಜನರು, ಅದ್ರಲ್ಲೂ ಕೂಡ ವೋಟರ್ಸ್ ಇರ್ತಾರೆ, ಇಲ್ಲಿನ ನಿವಾಸಿಗರು ಇರ್ತಾರೆ, ಅವರಿಗೆ ಅವರ ವೈಯಕ್ತಿಕ ಕುಟುಂಬದ ವೈಯಕ್ತಿಕ ಮಾಹಿತಿಗಳನ್ನ ಜನ ಗಣತಿದಾರರು ಕೇಳ್ತಾ ಇರುವಂತದ್ದು ಇದು ಅಸಮಾಧಾನ ಆಗುತ್ತೆ. ಅಲ್ಲದೆ ಸಾಕಷ್ಟು ಸಮಯ ಅಂತಂದ್ರೆ ಒಬ್ಬರ ಮನೆಯಲ್ಲಿ ಅಥವಾ ಒಬ್ಬರಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಪಡೆಯಲು ಕನಿಷ್ಠ ಪಕ್ಷ 20ರಿಂದ ಅರ್ಧ ಗಂಟೆ ಬೇಕು ಅನ್ನುವಂಥದ್ದು. ಅಲ್ಲದೆ ಟೆಕ್ನಿಕಲ್ ಇಶ್ಯೂ, ಈಗಾಗಲೇ ಜನರು ಮಾಹಿತಿಯನ್ನ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಆಗುವಂತಹ ಸರ್ವರ್ ಡೌನ್ ಆಗುವಂತದ್ದು, ಬೇರೆ ಬೇರೆ ಟೆಕ್ನಿಕಲ್ ಇಶ್ಯೂ ಏನಿದೆ ಸಹಜವಾಗಿ ಗಣತಿದಾರರ ಕೋಪಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಅದ್ರ ಜೊತೆಗೇನೆ ಒಂದ್ ರೀತಿಯಲ್ಲಿ ಸ್ಟ್ರೆಸ್ಲೆಸ್ ಜಾಬ್ ಆಗ್ತಾ ಇದೆ ಅನ್ನುವಂಥದ್ದು. ವರ್ಷಕ್ಕೆ ಸರ್ಕಾರ ಕೊಡುವಂತಹ ಕೆಲವೊಂದಿಷ್ಟು ರಜೆಯಲ್ಲೂ ಕೂಡ ನಾವು ಈ ರೀತಿಯ ಗಣತಿಯನ್ನು ಮಾಡ್ತೀವಿ. ವೈಯಕ್ತಿಕ ಜೀವನ ಹೇಗಿರುತ್ತೆ, ಆರೋಗ್ಯದ ಸಮಸ್ಯೆ ಹೇಗೆ ನಾವು ಕಾಪಾಡ್ಕೊಳ್ಬೇಕಾಗುತ್ತೆ, ಆರೋಗ್ಯ ಸಮಸ್ಯೆ ಎದುರಾದ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನುವಂತಹ ಆತಂಕ ಕೂಡ ಈಗ ಗಣತಿದಾರರಲ್ಲಿರುವಂತದ್ದು. ಒಟ್ಟಾರೆ ಏನಂತಂದ್ರೆ ಹಲವು ಗೊಂದಲಗಳ ನಡುವೆ ಈಗ ಸಮೀಕ್ಷೆ ಆರಂಭ ಆಗಿರುವಂತ ಆರಂಭದಲ್ಲೇ ಹಲವು ಪ್ರಶ್ನೆಗಳು, ಅಸಮಾಧಾನಗಳು ಜನರಿಂದ ವ್ಯಕ್ತ ಆಗ್ತಾ ಇದ್ರೆ, ಈ ಗಣತಿದಾರರು ಕೂಡ ನಾವು ಯಾಕಾದ್ರೂ ಈ ಒಂದು ಸಮೀಕ್ಷೆಗೆ ಬಂದ್ವೇನೋ ಅನ್ನುವಂತಹ ಒಂದಿಷ್ಟು ಅಸಮಾಧಾನ ಮನಸ್ಸಿನಲ್ಲೇ ಮೂಡಿರುವಂತದ್ದು. ನಾಳೆಯಿಂದ ಒಂದು ರೀತಿಯಲ್ಲಿ ಅಸಲಿ ಆಟ ಶುರು ಅಂತಾನೆ ಹೇಳಲಾಗ್ತಾ ಇದೆ.
ಓಕೆ, thank you Ganesh ಮಾಹಿತಿಗೆ. ನೋಡಿ, ಗಣತಿಗೆ ಸಾಕಷ್ಟು ಸವಾಲುಗಳಿದ್ದಾವೆ, ನೋಡೋಣ ಹೆಂಗ್ ಗಣತಿ ಆಗಬಹುದು, ಅದು ಸಕ್ಸಸ್ ಆಗುತ್ತಾ ಏನು.